ನಮಸ್ಕಾರ. ಸಾಕಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಇನ್ನು ಸ್ನೇಹಿತರಿಗೆ ಹೇಳಿ ಸಾಕಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಇನ್ನೇನು ಗಣಪತಿ ಹಬ್ಬ ಬಂತು. ಎಷ್ಟು ವಿಶೇಷ ಗಣಪತಿ ಹಬ್ಬ. ಚಿಕ್ಕ ಮಕ್ಕಳಿಂದ ವಯಸ್ಸಾದವ್ರವರೆಗೂ ಗಣಪತಿ ಅಂದರೆ ಅದೇನೋ ಒಂದು ಆಸೆ, ಅದೇನೋ ಒಂದು ಪ್ರೀತಿ. ಭಾರತ ದೇಶದಲ್ಲಿ ಮಾತ್ರವಲ್ಲದೆ ವಿದೇಶಗಳಲ್ಲಿ ಕೂಡ ಒಂದು ಹಬ್ಬ ಆಚರಿಸ್ತಾರೆ ಅಂದರೆ ಅದು ಗಣಪತಿ ಹಬ್ಬ. ದೀಪಾವಳಿ ಕೂಡ ಆಚರಿಸ್ತಾರೆ. ಆದರೆ ಸುಮಾರು 3,500 ವರ್ಷದ ಹಿಂದಿನ ಗಣಪತಿ ವಿಗ್ರಹ ಒಂದು ಮೆಕ್ಸಿಕೋನಲ್ಲಿ ಸಿಕ್ಕಿದೆ. ಈ ರೀತಿ ಆ ಗಣಪತಿಯ ಮಹತ್ವ ಏನು, ನಿಮ್ಮ ನಿಮ್ಮ ರಾಶಿಗೆ ಯಾವ ಗಣಪತಿ, ಗಣಪತಿಯನ್ನು ಹೇಗೆ ಪೂಜೆ ಮಾಡಬೇಕು, ಖಂಡಿತ ಬನ್ನಿ ನೋಡೋಣ. ಶಿವನ ಪುತ್ರ ಅಂತ ಹೇಳ್ತೀವಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅಂತೀವಿ. ಸೂರ್ಯನಿಗೆ ಸಂಬಂಧಪಟ್ಟಿದೆ. ಬಾಲಚಂದ್ರ ಅಂತ ಹೇಳ್ತೀವಿ, ಚಂದ್ರನಿಗೆ ಸಂಬಂಧಪಟ್ಟಿದೆ. ಸಂಕಟ ಹರ ಚತುರ್ಥಿ ಅಂತ ಹೇಳ್ತೀವಿ. ಸಂಕಷ್ಟ ಬಂದಾಗ ಅವತ್ತಿನ ದಿವಸ ಏನಾಗುತ್ತೆ ಅಂತ ನೋಡ್ತೀವಿ. ಈ ರೀತಿ ಮನುಷ್ಯನ ಜೀವನದಲ್ಲಿ, ಅದು ಸನಾತನ ಧರ್ಮದ ಜೀವನದಲ್ಲಿ ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ಗಣಪತಿಯ ಮಹತ್ವ ಬಹಳ ವಿಶೇಷವಾಗಿದೆ. ಅವನು ವಿದ್ಯೆಗೆ ಅಧಿಪತಿ. ಅಂದರೆ ಏನೇ ಪ್ರಥಮವಾಗಿ ಏನೇ ಮಾಡಿದ್ರೂ ಕೂಡ ಗಣಪತಿ ಪೂಜೆ ಇಲ್ಲದೆ ಯಾವುದೂ ಮಾಡೋದಿಲ್ಲ. ಅವರು ನಮ್ಮ ಸನಾತನ ಧರ್ಮದಲ್ಲಿ ಶಿವನನ್ನು ಪೂಜೆ ಮಾಡೋರಾಗಲಿ, ವಿಷ್ಣುವನ್ನು ಪೂಜೆ ಮಾಡೋರಾಗಲಿ, ಅಮ್ಮನವ್ರನ್ನ ಪೂಜೆ ಮಾಡೋರಾಗಲಿ, ಸುಬ್ರಹ್ಮಣ್ಯನ ಪೂಜೆ ಮಾಡೋರಾಗಲಿ, ಸೂರ್ಯನನ್ನು ಪೂಜೆ ಮಾಡೋರಾಗಲಿ, ಎಲ್ಲರೂ ಕೂಡ ಈ ಷಣ್ಮತ ಅಂತ ಏನು ಹೇಳ್ತೀವಿ, ಆರು ರೀತಿಯಾದಂಥ ಧರ್ಮಗಳಲ್ಲಿ ಗಣಪತಿ ಪ್ರಪ್ರಥಮ ಸ್ಥಾನವನ್ನು ವಹಿಸ್ತಾನೆ. ಗಣಪತಿಗೆ ಎಂತಹ ಮಹತ್ವ ಇದೆ, ಯಾಕೆ ಅವನಿಗೆ ಮೊದಲು, ಯಾಕೆ ಮೊದಲು ಜಾಗ ಕೊಟ್ಟಿದ್ದಾರೆ ಅವನಿಗೆ, ಭಾಳ ಭಾಳ ಸ್ವಾರಸ್ಯವಾಗಿದೆ ಕೇಳಿ. ನಾವು ಈಗಿನ ಕಾಲದಲ್ಲಿ ಏನೇನೋ ಕೇಳ್ತೀವಿ, ಸೆಕ್ಯೂರಿಟಿ ಗಾರ್ಡ್ ಅಂತ ಹೇಳ್ತೀವಿ, ಮನುಷ್ಯನಿಗೆ ಟ್ರಾನ್ಸ್ಪ್ಲಾಂಟ್ ಆಯಿತು ಅಂತ ಹೇಳ್ತೀವಿ, ಸ್ಟೆನೋಗ್ರಾಫರ್ ಅಂತ ಹೇಳ್ತೀವಿ, ಎಲ್ಲ ಅವನೇ ಮೊದಲು. ಸೆಕ್ಯೂರಿಟಿ ಗಾರ್ಡ್ ಅಂದರೆ ಪಾರ್ವತಿ ತಾನು ಸ್ನಾನ ಮಾಡೋಕ್ಕೆ ಹೋದಾಗ ಕಾವಲಿಗೆ ಗಣಪತಿಯನ್ನು ಮಾಡಿಟ್ಲು. ಸೆಕ್ಯೂರಿಟಿ ಗಾರ್ಡಾಗಿ ಪ್ರಪ್ರಥಮವಾದಂಥ ಸೆಕ್ಯೂರಿಟಿ ಗಾರ್ಡು. ಅದರ ನಂತರ ಈಶ್ವರ ಬಂದ. ಗಣಪತಿ ಈಶ್ವರನನ್ನೇ ಒಳಗೆ ಬಿಡಲಿಲ್ಲ. ಕೋಪದಲ್ಲಿ ಗಣಪತಿಯ ತಲೆಯನ್ನು ಕತ್ತರಿಸ್ದ. ನಂತರ ಪಾರ್ವತಿ ಬಂದು ಹೇಳಿದ್ಲು. ಆಗ ಉತ್ತರ ದಿಕ್ಕಿಗೆ ಹೋಗಿ ಯಾವ ಪ್ರಾಣಿ ಮಲಗಿದೆಯೋ ಅದನ್ನು ಕತ್ತು ಕುಯ್ಕೊಂಬನ್ನಿ ಅಂತೇಳಿ ಶಿವ ಹೇಳಿದಾಗ ಅದನ್ನು ಗಣಪತಿಯ, ಆನೆಯ ಕತ್ತನ್ನು ತೊಗೊಂಬಂದು ಗಣಪತಿಗೆ ಟ್ರಾನ್ಸ್ಪ್ಲಾಂಟ್, ಮೊಟ್ಟ ಮೊದಲಿಗೆ ಟ್ರಾನ್ಸ್ಪ್ಲಾಂಟ್ ಆಗಿದ್ದು ಯಾರಿಗೆ? ಗಣಪತಿಗೇನೆ. ಅಲ್ಲಿಂದ ಮಹಾಭಾರತ ಬರಿಬೇಕಾದ್ರೆ ಬಹಳ ವಿಶೇಷವಾಗಿ ವ್ಯಾಸಮುನಿ ಹೇಳ್ಕೊಂಡೇ ಹೋಗ್ತಾನೆ, ಗಣಪತಿ ಬರಿತಾನೆ ಇರ್ತಾನೆ. ಆವಾಗ ಗಣಪತಿ ಹೇಳ್ತಾನೆ ವ್ಯಾಸರಿಗೆ, ನಿಮಗೆ ಸ್ವಲ್ಪ ಏನಾದ್ರು ಅವಕಾಶ ಬೇಕಿದ್ದು ರೆಸ್ಟ್ ಬೇಕಾಗಿದ್ದರೆ ಹೇಳಿ, ನಾನು ನಿಲ್ಲಿಸ್ತೀನಿ ಅಂತ. ಆದರೆ ವ್ಯಾಸ ಹೇಳ್ತಾನೆ, ನಿನಗೆ ರೆಸ್ಟ್ ಬೇಕಾದರೆ ಹೇಳು ಅಂತೇಳಿ. ಈ ರೀತಿ ವ್ಯಾಸ ಹೇಳ್ಕೊಂಡೇ ಹೋಗ್ಬೇಕಾದ್ರೆ ಗಣಪತಿ ಬರಿತಾ ಇರ್ತಂಥ ಲೇಖನಿ ಮುರಿದೋಗುತ್ತೆ, ತಾಳೆಗೆರೆಯಲ್ಲಿ ಬರಿತಾ ಇರ್ತಾನೆ. ಆಗ ತಕ್ಷಣ ಗಣಪತಿ ತನ್ನ ಬಲಗಡೆ ಇದ್ದಂತಹ ದಂತವನ್ನು ಮುರಿದು ಬರೆಯೋಕ್ಕೆ ಹೋಗ್ತಾನೆ. ಅಲ್ಲಿ ವ್ಯಾಸ ನಿಲ್ಲಿಸ್ಬಿಡ್ತಾನೆ. ಏನಪ್ಪ ಗಣಪತಿ, ಇದು ಬಹಳ ವಿಶೇಷವಾದಂಥ ಅಂಗ ನಿನಗೆ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಪ್ರತಿಯೊಬ್ಬ ಪ್ರಾಣಿಗೂ ಕೂಡ ವಿಶೇಷವಾದ ಅಂಗ ಇರುತ್ತೆ. ಆನೆಗೆ ದಂತ ಇರುತ್ತೆ, ಸಿಂಹಕ್ಕೆ ಕೇಸರಿ ಇರುತ್ತೆ, ಮನುಷ್ಯನಿಗೆ ಕೂದಲಿರುತ್ತೆ. ಆ ರೀತಿ ಒಬ್ಬೊಬ್ರಿಗೊಂದೊಂದು ಗರ್ವ ಕೊಡುವಂತಹ, ಅಂದ ಚಂದ ಕೊಡುವಂತಹ ಅಂಗ ಇರುತ್ತೆ. ಅದನ್ನು ಮುರಿದ್ಬಿಟ್ಟಲ್ಲ ಅಂದರೆ ಧರ್ಮ ಸಂಸ್ಥಾಪನೆ ಮಾಡೋದಕ್ಕೆ, ಧರ್ಮವನ್ನು ಕಾಪಾಡೋದಕ್ಕೆ ತನ್ನ ಮುಖ್ಯವಾದಂಥ ಅಂಗವನ್ನು ಎಲ್ಲರೂ ಕೊಡಲಿ ಅನ್ನೋದಕ್ಕೆ ಇದನ್ನು ಮಾಡಿದೆ ಅಂತ ಹೇಳ್ತಾನೆ. ಅಲ್ಲಿಂದ ನಂತರ ವಿಘ್ನರಾಜ ಅಂತ ಹೇಳ್ತೀವಿ, ಈ ತ್ರಿಪುರಾಂತಕ, ತ್ರಿಪುರ ಕೋಟೆಗಳು ಅಂತ ಹೇಳ್ತೀವಿ. ಆವಾಗ ಈಗೇನು ಬಾಂಬ್ ಡಿಫ್ಯೂಸಿಂಗ್ ಸ್ಕ್ವಾಡ್ ಅಂತ ನಾವು ಹೇಳ್ತೀವಿ, ಆ ರೀತಿ ಶಿವನು ಪಾರ್ವತಿ ಯಾವುದೋ ಒಂದು ವಿಚಾರದಲ್ಲಿ ಯುದ್ಧಕ್ಕೆ ಹೋದಾಗ ಅಲ್ಲಿ ವಿಘ್ನ ಯಂತ್ರಗಳನ್ನು ರಾಕ್ಷಸ ಮಾಡಿಟ್ಟಿದ್ದ, ಬಾಂಬ್ ಥರನೇ ಅದನ್ನು ಡಿಫ್ಯೂಸ್ ಮಾಡೋದಕ್ಕೆ ಗಣಪತಿಯನ್ನು ಕರೆದು ಅದನ್ನೆಲ್ಲ ತೆಗೆಸಾಕಿದ್ರು ಅಂತ ಹೇಳ್ತೀವಿ. ಅಂದರೆ ಮೊಟ್ಟ ಮೊದಲು ಬಾಂಬ್ ಡಿಫ್ಯೂಸಿಂಗ್ ಗಾಡ್ ಅಂತೀವಿ. ನಂತರ ಅವನು ಕಸ್ಟಮ್ಸ್ ಅಧಿಕಾರಿಯಾಗಿರ್ತಾನೆ. ರಾವಣ ಶಿವನ ಹತ್ರ ಕೈಲಾಸದಲ್ಲಿ ಆತ್ಮಲಿಂಗ ತಗೊಂಡು ಹೋಗ್ತಾ ಇರ್ಬೇಕಾದ್ರೆ ಅದು ನಮ್ಮ ದೇಶದಿಂದ ಹೋಗ್ಬಿಡುತ್ತೆ ಅಂತೇಳಿ ಗೋಕರ್ಣ ಕ್ಷೇತ್ರದಲ್ಲಿ ಬಾಲನಾಗಿ, ಒಂದು ಬಾಲಕನಾಗಿ ಅವತಾರ ತಗೊಂಡು ಆ ರಾವಣನ ಹತ್ರ ಆಟ ಆಡಿಸಿ ಆ ವಿಗ್ರಹವನ್ನು, ಆತ್ಮಲಿಂಗವನ್ನು ಅಲ್ಲೇ ಇಡಿಸ್ತಾನೆ. ಅಂದರೆ ಅವನು ಕಸ್ಟಮ್ಸ್ ಆಫೀಸರ್ ಆಗ್ತಾನಲ್ವ. ಈ ರೀತಿ ಒಂದು ಎರಡಲ್ಲ, ಯಾವುದೇ ತಗೊಳ್ಳಿ, ಪ್ರಪ್ರಥಮವಾಗಿ ಗಣಪತಿಯ ಪೂಜೆಗೆ ಕಾರಣ. ಈಗ ಸಾಮಾನ್ಯವಾಗೇ ತಗೊಳ್ಳಿ, ಒಂದು ಬೀದಿಯಲ್ಲಿ ನಾವು ಯಾರು ಮನೆಗಳಿದ್ದಾಗ ಹೊಸ್ದಾಗಿ ಯಾರಾದರೂ ಬಂದರೆ, ಅವ್ರ ಕಾರಲ್ಲಿ ಬಂದು ಇಳಿದ್ರೆ ನಮ್ಮ ಹೊಸ ಮನೆ ಪಕ್ಕದ ಮನೆಗೆ ಯಾರಪ್ಪ ಅವರು ಅಂತ ಕೇಳಿದಾಗ ಅವರು ಈ IAS officer ಮಗ ಅಂದಾಗ, ಆ ರಸ್ತೆಯಲ್ಲಿ ಆಟ ಆಡೋ ಹುಡುಗರೆಲ್ಲ ಕ್ರಿಕೆಟ್ ಆಡ್ತಾಯಿದ್ರೆ ಮಾರನೇ ದಿವಸ ಹುಡುಗ ಆಡೋಕ್ಕೆ ಬಂದರೆ ಅವನಿಗೆ ಫಸ್ಟ್ ಕೊಡ್ತಾರೆ. ಆ ಬೀದಿಗೆ ಒಂಥರ ಪ್ರಪ್ರಥಮವಾದವನು ಒಳ್ಳೆಯವನು ಅಂತ. ನಂತರ ಬಡಾವಣೆಗೆ ದೊಡ್ಡವನು ಅಂತ ಬರುತ್ತೆ. ಆ ಊರಿಗೆ ದೊಡ್ಡವನು ಯಾರಪ್ಪ ಅಂದರೆ ಆ ದೊಡ್ಡ ಮನುಷ್ಯನ ಮಗ ಅಂತ ಬರುತ್ತೆ. ಈ ರೀತಿ ನೋಡ್ಕೊಂಡು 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 ಹೋದಾಗ ಒಂದು ಬೀದಿಗೆ, ಒಂದು ಬಡಾವಣೆಗೆ, ಒಂದು ಊರಿಗೆ, ಒಂದು ದೇಶಕ್ಕೆ ಈ ಥರ ಬಂದಾಗ ಕೊನೆಯಲ್ಲಿ ಯಾರ ಮಗ? ಪ್ರಪ್ರಥಮವಾಗಿ ಮಹಾ ಅಂದರೆ ಪರಮಶಿವನ ಮಗ, ಈಶ್ವರನ ಮಗ, ಸದಾಶಿವನ ಮಗ ಆ ಗಣಪತಿ, ಅವನಿಗೆ ಮೊದಲು ಪೂಜೆ ಮಾಡಿಪ್ಪ ಅಂತ ಹೇಳ್ತೀವಿ. ಆ ರೀತಿ ಈ ಗಣಪತಿ ವಿಶೇಷವಾದಂತಹ ಸ್ಥಾನಮಾನಗಳನ್ನು ಪ್ರತಿನಿತ್ಯ ಜೀವನದಲ್ಲಿ ಪಡ್ಕೊಂಡಿದ್ದಾನೆ. ಈ ರೀತಿ ಒಂದು ವಿದ್ಯೆಗೆ, ವ್ಯವಹಾರಕ್ಕೆ, ಆರೋಗ್ಯಕ್ಕೆ ಎಲ್ಲದಕ್ಕೂ ಕೂಡ ಅಧಿಪತಿ ಆಗ್ತಾನೆ. ನಾವು ಗಣೇಶನ ದೇವಸ್ಥಾನಗಳಲ್ಲಿ ಈ ಥರ ಕಿವಿ ಹಿಡ್ಕೊಂಡು ಬಸ್ಕಿ ಹೊಡಿತೀವಿ. ಅದನ್ನು ಈಗ ವಿದೇಶಿಯರು ಸೂಪರ್ ಬ್ರೈನ್ ಯೋಗ ಅಂತ ಮಾಡಿಕೊಂಡು ಮಕ್ಕಳು ಬುದ್ಧಿ ಬೆಳಿಬೇಕಾ, ಮೆಮೊರಿ ಪವರ್ ಭಾಳ ಚೆನ್ನಾಗಿರ್ಬೇಕಾ, ಆರೋಗ್ಯ ಚೆನ್ನಾಗಿರ್ಬೇಕಾ, ಅದನ್ನು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆ ರೀತಿ ಗಣಪತಿಯ ಆಕಾರವೇ ಒಂದು ವಿಶೇಷವಾದಂತಹ ಒಂದು ರೂಪ. ಬನ್ನಿ ನಾವು ಯಾವ ರೀತಿಯಲ್ಲಿ ನಿಮ್ಮ ನಿಮ್ಮ ಜಾತಕಗಳಿಗೆ ಗಣಪತಿ ಅನುಗ್ರಹ ಮಾಡ್ತಾನೆ, ಯಾವ ಗಣಪತಿಯನ್ನು ನೀವು ನಮಸ್ಕಾರ ಮಾಡ್ಬೋದು ಅಂತ ಕೂಡ ಖಂಡಿತ ಒಂದೊಂದೇ ಹೇಳ್ಕೊಂಡು ಹೋಗ್ತೀನಿ. ಅದಕ್ಕೆ ಮುಂಚೆ ಗಣಪತಿಗಿನ್ನ ವಿಶೇಷವಾದಂತಹ ವಿಚಾರಗಳೆಲ್ಲ ಕೂಡ ಇದೆ. ಅವನು ಎಲ್ಲೇ ಏನೇ ತೊಂದರೆ ಆದರೂ ಕೂಡ ಮೊಟ್ಟ ಮೊದಲಿಗೆ ಹೋಗಿ ಅದನ್ನೆಲ್ಲ ಬಗೆಹರಿಸಿಕೊಡುವಂತಹ ವಿಶೇಷ ಇರುತ್ತೆ. ಗಣಪತಿಗೆ ದೇವಸ್ಥಾನ ಕಟ್ಟಿದ್ರೆ ಮೇಲ್ಛಾವಣಿ ಬೇಕಿಲ್ಲ. ನೀವು ನೋಡ್ಬೋದು, ನದಿ ತೀರಗಳಲ್ಲಿ, ಕೆರೆ ಕಟ್ಟೆಗಳಲ್ಲಿ, ಎಲ್ಲೆಂದರೆ ಅಲ್ಲಿ ಗಣಪತಿ ಇರ್ತಾನೆ. ಈ ನೀರಿಗೆ ಹೋಗುವಂಥ ಹೆಣ್ಮಕ್ಳು ಒಂದು ಚೊಂಬು ನೀರೆತ್ತಿ ಅದು ತಲೆ ಮೇಲೆ ಹಾಕಿ ಅಲ್ಲೇ ಮರದಿಂದ ಬೀಳುವಂತಹ ಹೂವು ಬಿದ್ದರೂ ಕೂಡ ಅವನು ಸಂತೋಷನಾಗ್ತಾನೆ. ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಇತ್ತೀಚೆಗೆ ನೀವು ನೋಡಿದ್ರೆ ಪ್ರತಿಯೊಂದು ಬೀದಿಯಲ್ಲೂ ಕೂಡ ಗಣಪತಿ ಪೂಜೆ ಮಾಡೋದು. ಅದು ಮಹಾರಾಷ್ಟ್ರದಲ್ಲಿ ನೋಡಬೇಕು. ಬಾಲಗಂಗಾಧರ ತಿಲಕ್ ಅವರು ವಿದೇಶಿಯರು, ಫಿರಂಗಿಯರು, ಬ್ರಿಟಿಷರ್ಸು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದಾಗ ನಮ್ಮ ಜನವನ್ನೆಲ್ಲ ಒಟ್ಟಿಗೆ ಸೇರಿಸಲು ಗಣಪತಿ ಹಬ್ಬವನ್ನು ಆಚರಿಸೋಕ್ಕೆ ಪ್ರಾರಂಭ ಮಾಡಿದ್ರು. ಆದರೆ ಈಗಿರ್ತಕ್ಕಂಥ ಸರ್ಕಾರಗಳು ಸಾಕಷ್ಟು ಬೇರೆ ಧರ್ಮದವ್ರಿಗೆ ಏನೇನೋ ಅವಕಾಶ ಮಾಡಿಕೊಟ್ರು ಕೂಡ ನಮ್ಮ ಗಣಪತಿ ಹಬ್ಬವನ್ನು ಇಲ್ಲಿ ಮಾಡಬೇಡಿ, ಅಲ್ಲಿ ಮಾಡಬೇಡಿ, ಹಂಗೆ ಮಾಡಬೇಡಿ, ಹಿಂಗೆ ಮಾಡಬೇಡಿ ಅಂತ ಭಾಳ ಕಂಡೀಷನ್ಸ್ ಹಾಕ್ತಾರೆ. ಇದು ಅವ್ರಿಗೆ ಖಂಡಿತ ಒಳ್ಳೇದಾಗೋದಿಲ್ಲ. ಇರಲಿ, ಅದರ ವಿಚಾರ ನಂತರ ನೋಡೋಣ. ಏನೇ ಆದರೂ ಕೂಡ ಎಲ್ಲ ವಿಘ್ನವನ್ನು ತೆಗೆಯುವಂಥ ಗಣಪತಿ ಈ ವಿಘ್ನವನ್ನು ಕೂಡ ತೆಗೆದು ನಮ್ಮೆಲ್ಲರಿಗೂ ಈ ಗಣಪತಿ ಹಬ್ಬದಲ್ಲಿ ವಿಶೇಷವಾದಂತಹ ಅನುಗ್ರಹ ಮಾಡ್ತಾನೆ. ಅವನು ಮೂಲಾಧಾರ ಚಕ್ರಗಳಲ್ಲಿ, ದೇಹದಲ್ಲಿರ್ತಕ್ಕಂತಹ ಚಕ್ರಗಳಲ್ಲಿ ಮೂಲಾಧಾರದಲ್ಲಿ ಬಹಳ ವಿಶೇಷವಾಗಿ ಅವನು ಕೂತಿರ್ತಾನೆ. ಯಾವುದೇ ವಿಚಾರ ತಗೊಳ್ಳಿ, ಒಂದು ಸೂರ್ಯ ಸಂಬಂಧಪಟ್ಟಂಥ ವಿಚಾರ, ಚಂದ್ರ ಸಂಬಂಧಪಟ್ಟಂಥ ವಿಚಾರ, ಕುಜನ ಸಂಬಂಧಪಟ್ಟಂಥ ವಿಚಾರ. ಕುಜ ಅಂದರೆ ನಾವು ಸುಬ್ರಹ್ಮಣ್ಯ ಸ್ವಾಮಿ ಅಂತೀವಿ. ಸುಬ್ರಹ್ಮಣ್ಯ ಸ್ವಾಮಿಯ ಸೋದರ ಗಣಪತಿ ಆಗ್ತಾನೆ. ಚಂದ್ರ ಅಂದರೆ ಬಾಲಚಂದ್ರ ಅಂತ ಹೇಳ್ತೀವಿ. ಬಾಲಚಂದ್ರಾಯ ನಮಃ ಅಂತ ಹೋಮ ಮಾಡ್ತೀವಿ. ಸೂರ್ಯ ಅಂತಂದರೆ ಸೂರ್ಯನಿಗೆ ಎಷ್ಟು ಶಕ್ತಿ ಇದೆಯೋ ಅದಕ್ಕಿಂತ ಹೆಚ್ಚಿನ ಶಕ್ತಿ ಗಣಪತಿಗಿದೆ ಅಂತ ಹೇಳ್ತೀವಿ. ಈ ರೀತಿ ಗಣಪತಿ ವಿಚಾರವನ್ನು ಮಾತಾಡಿಕೊಂಡೇ ಹೋಗ್ಬೋದು. ಒಂದು ಎರಡಲ್ಲ, ಸಾಕಷ್ಟು ವಿಚಾರಗಳು ಗಣಪತಿಯ ಬಗ್ಗೆ ಹೇಳ್ಬೋದು. ಈಗ ಒಂದೊಂದು ರಾಶಿಗೆ ಯಾವ ಯಾವ ಗಣಪತಿ ಯಾವ ಯಾವ ರೀತಿಯಾದಂಥ ಫಲಗಳನ್ನು ಕೊಡ್ತಾನೆ, ಅದು ಯಾವ ರೀತಿ ನಾವು ಅವನನ್ನು ಆವಾಹನೆ ಮಾಡ್ಕೋಬೇಕು, ಯಾವ ಗಣಪತಿಯ ಕುರಿತು ನಾವು ಮಂತ್ರಗಳನ್ನು ಹೇಳ್ಕೋಬೋದು. ಇದು ವೇದ ಪುರಾಣಗಳಲ್ಲಿ ಬಹಳ ವಿಶೇಷವಾಗಿದೆ. ವೇದದಲ್ಲಿ ಒಂಥರ ಅವನನ್ನು ಮೋಕ್ಷಕಾರಕ, ಬುದ್ಧಿಕಾರಕ, ವಿಘ್ನಗಳನ್ನು ತೆಗೆಯೋನು, ಯಾವುದೇ ತೊಂದರೆ ಬಂದರೂ ಕೂಡ ಅವನ ಹತ್ರ ಹೋದರೆ ನಮಗೆ, ಅಂದರೆ ಕೆಲವೊಮ್ಮೆ ಸಾಮಾನ್ಯ ದೇವರು ಗಣಪತಿ ಅಂತ ಅಂದ್ಕೊಂಡ್ಬಿಡ್ತೀವಿ. ಇಲ್ಲ ಇಲ್ಲ, ಎಲ್ಲ ದೇವತೆಗಳನ್ನು ನಾವು ಪೂಜೆ ಮಾಡೋಕ್ಕೆ ಮುಂಚೆ ಕೂಡ ಅವನನ್ನು ಪೂಜೆ ಮಾಡೋದ್ರಿಂದ ಪ್ರಪ್ರಥಮವಾಗಿರ್ತಕ್ಕಂತಹ ದೇವತೆಯ ಗಣಪತಿ. ಬನ್ನಿ ನೋಡೋಣ, ಆ ಗಣಪತಿ ನಿಮ್ಮ ಜೀವನದಲ್ಲಿ ಯಾವ ರೀತಿಯಲ್ಲಿ ನಿಮ್ಮ ರಾಶಿಗಳಿಗೆ ಉತ್ತಮವಾದಂಥ ಫಲಗಳನ್ನು ಕೊಡ್ತಾನೆ ಅನ್ನೋದು ನೋಡೋಣ. ಪ್ರತಿಯೊಂದು ರಾಶಿಗೂ ಕೂಡ ಯಾವ ರೀತಿಯಲ್ಲಿ ಫಲ ಕೊಡ್ತಾನೆ ಅನ್ನೋದನ್ನು ಖಂಡಿತ ನೋಡೋಣ.
ಗಣಪತಿ ನಮ್ಮ ಜೀವನದಲ್ಲಿ ಪೂರ್ವ ಪುಣ್ಯದ ಕರ್ಮಗಳು ಏನಿದೆ, ಕೆಟ್ಟ ಕರ್ಮಗಳಿದೆ, ಅದನ್ನೆಲ್ಲ ಹೋಗೋದಕ್ಕೆ ದಾರಿ ಮಾಡ್ತಾನೆ. ಒಳ್ಳೆ ಕರ್ಮಗಳನ್ನು ಅದರ ಫಲ ಕೊಡೋಂಗೆ ಮಾಡ್ತಾನೆ. ಅವನನ್ನು ಸ್ಮರಿಸಿದಾಗ ನಮಗೆ ಈ ಕೆಟ್ಟ ವಿಚಾರಗಳು ನಮ್ಮ ಜೀವನದಲ್ಲಿ ಏನಿದೆ, ಅನಾರೋಗ್ಯ ಏನಿದೆ, ಬೇರೆಯವರ ಕಾಟ ಏನಿದೆ, ನಮ್ಮ ವೈರಿಗಳೇನಿದ್ದಾರೆ, ಎಲ್ಲರನ್ನೂ ಕೂಡ ದೂರ ಮಾಡೋದಕ್ಕೆ ಗಣಪತಿಯ ಧ್ಯಾನ ನಾವು ಮಾಡಬೇಕಾಗುತ್ತೆ. ಸಾಮಾನ್ಯವಾಗಿ ಜ್ಯೋತಿಷದಲ್ಲಿ ಗಣಪತಿ ಕರ್ಮಾಧಿಕಾರಿ ಆಗ್ತಾನೆ. ನಾನು ಹೇಳಿದೆ, ಒಂದೊಂದು ನಕ್ಷತ್ರಗಳು ತೊಗೊಂಡ್ರೆ ಎಲ್ಲ ನಕ್ಷತ್ರಗಳಿಗೂ ಅವನೇ ಅಧಿಪತಿ ಆಗ್ತಾನೆ. ಆದರೆ ಗ್ರಹಗಳಲ್ಲಿ ಚಂದ್ರನಿಗೆ, ಸೂರ್ಯನಿಗೆ, ಕುಜನಿಗೆ ಮತ್ತು ಗುರುವಿಗೆ ಕೂಡ ಸಂಬಂಧಪಟ್ಟಂಥ ಗುರು ಥರ ಗುರುಗೆ ನೇರವಾಗಿ ಅತಿದೇವತೆ ಪ್ರತಿ ಅತಿದೇವತೆ ಆಗಲಿಲ್ಲ ಅಂದರೂ ಕೂಡ ಗುರು ಏನೊಬ್ಬ ಮನುಷ್ಯನಿಗೆ ಹಲವಾರು ಜ್ಞಾನ, ಅರಿವು, ದೊಡ್ಡತನ, ಬುದ್ಧಿ ಎಲ್ಲ ಕೊಡ್ತಾನೋ ಆ ರೀತಿ ಎಲ್ಲವನ್ನು ಕೊಡುವಂತಹ ಒಂದು ದೇವತೆ ಗಣಪತಿ ಆಗ್ತಾನೆ. ನಮ್ಮ ಜ್ಯೋತಿಷದಲ್ಲಿ ಬಹಳ ವಿಶೇಷವಾಗಿ ಗಣಪತಿಯ ಅನುಗ್ರಹ ಪಡೆದವರು ಬಹಳ ಜನ ಇದ್ದಾರೆ. ಎಲ್ಲೇ ನೀವು ಒಂದು ಜಾತಕ ಬರಿಬೇಕಾದ್ರೆ ಕೂಡ ಮೇಲ್ಗಡೆ ಈಗ ಬರಿತೀವಿ ಗಣಪತಿ ಅಂತ ಹೇಳಿ ಬರೆದ್ಬಿಟ್ಟು ಅದರ ನಂತರವೇ ಎಲ್ಲವನ್ನು ಪ್ರಾರಂಭ ಮಾಡ್ತೀವಿ. ಆದುದರಿಂದ ಮುಂಬರುವ ಈ ಭಾಗದಲ್ಲಿ ಗಣಪತಿ ನಿಮ್ಮ ರಾಶಿಗೆ ಯಾವ ರೀತಿ, ಯಾವ ಗಣಪತಿಯನ್ನು ನೀವು ಆರಾಧಿಸಬೇಕು, ಯಾವ ರೀತಿ ನಿಮಗೆ ಫಲವನ್ನು ಕೊಡ್ತಾನೆ ಅನ್ನೋದನ್ನು ನೋಡೋಣ. ನಮಸ್ಕಾರ.